ನಮಸ್ಕಾರ, BM ಟಿವಿಗೆ ಸ್ವಾಗತ. ನಾನು ಭಾಸ್ಕರ್ ಎಂ.
2, 3, ಉಪವಿಶ.
ಹೃದಯ ದ್ವಾರ ವಿಭ್ರಾಂತ ಜನಗಳಲ್ಲಿ ಹರಿಸೋ ಸ್ನೇಹ ಪೂರ ಭ್ರಮೆಯಾದ ಮನಗಳಲ್ಲಿ ಉರಿಸೋ ಧ್ಯೇಯ ದೀಪ ಜನಮನದ ರಾಷ್ಟ್ರಧ್ವಜವ ಉನ್ನತಿಯ ಬಾನಿನಲ್ಲಿ ಸ್ಮರಿಸೋ ನಾಡ ಹಿರಿಮೆ ಅನುದಿನವೂ ಬಾಳಿನಲ್ಲಿ ಉರಿಸೋ ಧ್ಯೇಯ ದೀಪ ಜನಮನದ ಆಳದಲ್ಲಿ. ಬಲವ ಗಳಿಸಲೊಂದೇ ಸಾಧನವು ಸಂಘಟನೆಯು, ಗೆಲುವ ಛಲದ ಕುಲಗೆ ಎಂದೆಂದೂ ಇಲ್ಲ ಕೊನೆಯು. ಧರಿಸೋ ವೀರ ತೊಡುಗೆ ಹೋರಾಡು ಸಮರದಲ್ಲಿ, ಧರಿಸೋ ವೀರ ತೊಡುಗೆ ಹೋರಾಡು ಸಮರದಲ್ಲಿ. ಸರಿಸೋ ಹೇಡಿತನವ ಸಂಕಟದಿ ಸಮಯದಲ್ಲಿ, ಉರಿಸೋ ಧ್ಯೇಯ ದೀಪ ಜನಮನದ ಆಳದಲ್ಲಿ. ಹರಿಸೋ ಅಮೃತಧಾರ ವಿಷಮಯ ಪಾತಾಳದಲ್ಲಿ, ಉರಿಸೋ ಧ್ಯೇಯ ದೀಪ. ಹರಿಸೋ ಅಮೃತಧಾರ ಉರಿಸೋ ಧ್ಯೇಯ ದೀಪ, ಉರಿಸೋ ಧ್ಯೇಯ ದೀಪ.
ಹಿತನುಡಿ.
ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಸಮಾಜದಲ್ಲಿ. ಎಲ್ಲವರೂ ಒಳ್ಳೆಯದಲ್ಲ, ಎಲ್ಲರೂ ಕೆಟ್ಟವರೇ ಅಲ್ಲ. ಒಳ್ಳೆಯವರಿದ್ದವರು ಕೆಟ್ಟವ್ರನ್ನ ತಿದ್ದಿ ಅವ್ರಿಗೂ ನಾವು ಮುಂದೆ ತರಬೇಕು. ನಾವು ಒಳ್ಳೆಯವರು 10 ಮಂದಿಗೆ ಬೋಧನೆ ಮಾಡಿದ್ರೆ 5 ಮಂದಿ ಅದರೊಳಗೆ ಸುಧಾರಣೆ ಆಗಿ ಅವರು ಸಮಾಜ ಮುಂದೆ ತರಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಮನೆಯಲ್ಲಿ ಒಂದು ಕುಟುಂಬ ಜವಾಬ್ದಾರಿ ತಂದೆಗೆ ಇರ್ತೀರಿ, ತಾಯಿಗೂ ಇರ್ತೀರಿ, ಮಕ್ಕಳಿಗೂ ಇರ್ತೀರಿ. ಪ್ರತಿಯೊಬ್ಬರು ತಮ್ಮ ತಮ್ಮ ಕರ್ತವ್ಯವನ್ನು ಸರಿಯಾಗಿ ಮಾಡಿಕೊಂಡು ಹೋದರೆ ಕುಟುಂಬ ಸರಿಯಾಗಿ, ಸಮಾಜ ಸರಿಯಾಗಿ ನಡೆಯುತ್ತದೆ. ಹಾಗೇ ಸಮಾಜವು ಎಲ್ಲರೂ ಸಮಾಜಕ್ಕಾಗಿ ದುಡಿದರೆ ಸಮಾಜವು ಸರಿಯಾಗಿ ಹೋಗುತ್ತದೆ. ಇದರಲ್ಲಿ ನಿಂದನೆಗಳು, ಟೀಕೆಗಳು ಸಾಕಷ್ಟು ಬರುತ್ತವೆ. ಅವೆಲ್ಲವನ್ನು ಹಿಂದೊತ್ತಿ ಮುನ್ನುಗ್ಗುವುದೇ ಮಾನವನ ಕರ್ತವ್ಯ. ನಿಂದೆಗಳಿಗೆ ಗಮನ ಕೊಟ್ಟರೆ ಸಮಾಜ ಮುಂದೆ ಹೋಗುವುದಿಲ್ಲ.
ನಿಂದೆ ಕೊಟ್ಟವನನ್ನು ನಾವು ನಮ್ಮವರೇ ಅನ್ಬೇಕು, ಕೆಟ್ಟವರು ನಮ್ಮವರೇ ಅನ್ಬೇಕು. ಎಲ್ಲರೂ ಒಂದಾಗಿ ಸಮಾಜವನ್ನು ಬೆಳೆಸಬೇಕು. ಹೆಗಡೆಯವರು ಸಾಕಷ್ಟು ಪ್ರಯತ್ನ ಮಾಡಿ ಸಮಾಜವನ್ನು ಬೆಳೆಸಿದ್ದಾರೆ. ಇನ್ನು ಮುಂದಿನ ಕೆಲಸವನ್ನು ನಾವು ಮಾಡಬೇಕಾಗಿದೆ. ನಾವು ಅರ್ಥಕೊಳ್ಳಬೇಕು, ಸಮಾಜ ಬೆಳೆಸಬೇಕು, ನಾವೆಲ್ಲ ಒಂದೇ ಎಂದು ತಿಳಿಯಬೇಕು. ಇದು ಬಹಳ ಮುಖ್ಯವಾದ ವಿಷಯ. ಯಾರು ಇದನ್ನು ಅಲಕ್ಷ್ಯ ಮಾಡಬಾರದು. ಪ್ರತಿಯೊಬ್ಬರು ಇದನ್ನು ಲಕ್ಷ್ಯ ಕೊಟ್ಟು ಬೆಳೆಸಬೇಕು. ಈ ಕೆಲಸ ಮನೆಯಲ್ಲಿ ಕೊಟ್ಟರೆ ಆಗೋದಿಲ್ಲ. ಮೈದಾನಕ್ಕೆ ಬರಬೇಕು, ಹೋರಾಡಬೇಕು, ಬಂದ 10 ಮಂದಿಗೆ ತಿಳಿಸಬೇಕು. ಎಲ್ಲರೂ ಕೂಡಿ ಒಂದಾಗಿ ಸಮಾಜ ಮಾಡಿದರೆ ಹಿಂದೂಸ್ತಾನವು ಬಹಳ ಮುಂದೆ ಬೆಳೆಯುತ್ತೆ. ಈಗಾಗಲೇ ಸಾಕಷ್ಟು ಬೆಳೆದಿದೆ, ಇನ್ನೂ ನಾವು ಇದನ್ನು ಬೆಳೆಸಬೇಕಾಗಿದೆ. ಬೆಳೆಸಬೇಕಾದರೆ ನಾವೆಲ್ಲ ಸಮಾಜಕ್ಕಾಗಿ ದುಡಿಯಬೇಕು, ಹೋರಾಡಬೇಕು, ಎಲ್ಲರೂ ಒಂದಾಗಿ ತಿಳಿಬೇಕು. ಈ ಮೇಲು ಕೆಳೆಂಬ ಒಂದು ಇದು ಹೋಗಲಾಡಿಸಬೇಕು. ಎಲ್ಲರೂ ಅಸ್ಪೃಶ್ಯತೆ, ಸ್ಪರ್ಧೆ ಎಲ್ಲ ಒಂದಾಗಿ ತಿಳಿದು ನಾವು ಸಮಾಜವನ್ನು ಬೆಳೆಸಬೇಕಾಗಿದೆ. ಈಗ ಸಾಕಷ್ಟು ಬದಲಾವಣೆಯಾಗಿದೆ, ನೋಡ್ತಾ ಇದ್ದೀರಿ ನೀವು. ಹೆಣ್ಣು ಮಕ್ಕಳು ಈಗ ರಗಡು ಹುದ್ದೆಯಲ್ಲಿದ್ದಾರೆ, ಅವರು ಸಾಕಷ್ಟು ಶಿಕ್ಷಣ ಕಲಿತಾ ಇದ್ದಾರೆ. ಪ್ರತಿಯೊಬ್ಬರಿಗೂ ಜಾಗೃತಿ ಬಂದಿದೆ. ಯಾರಲ್ಲಿ ಬಡವರು ಶ್ರೀಮಂತರು ಅನ್ನೋ ಭೇದ ಭಾವ ಇರಬಾರ್ದು. ಪ್ರತಿಯೊಬ್ಬರು ಇದಕ್ಕೆ ಬೆಲೆ ಕೊಟ್ಟು ಎಲ್ಲರೂ ಒಂದಾಗಿರು ಹಿಂದೂಸ್ತಾನವನ್ನು ಬೆಳೆಯುವಂತಹ ಒಂದು ಒಳ್ಳೆಯ ಕಾರ್ಯವನ್ನು ಮಾಡಿ ಇದನ್ನು ಬೆಳೆಸುವಂತಹ ಮಾಡುವಂತ ಹೇಳಿ ನನ್ನ ಎರಡು ಮಾತು. ಜೈ.
ಸಂಘ ಚಾಲಕ ಗುರೂಜಿಯವರನ್ನ ಜೈಲಲ್ಲಿ ಇಡಲಾಯಿತು. ಸಂಘದ ಕಾರ್ಯಕರ್ತರ ಮೇಲೆ ಅನೇಕ ಆಕ್ರಮಣಗಳು ನಡೆದು, ನಾ ದೂರದ ವಿಷಯ ಹೇಳೋದಿಲ್ಲ. ನಮ್ಮ ಅಖಂಡ ವಿಜಾಪುರ ಜಿಲ್ಲೆಯ ಇವತ್ತಿನ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ತೇರದಾಳದಲ್ಲಿ ಮನೆ ಒಳಗಡೆ ಇದ್ದಂತ 9 ಜನ ಕಾರ್ಯಕರ್ತರನ್ನ ಜೀವಂತವಾಗಿ ಸುಡಲಾಯಿತು. ಆದರೆ ಸಂಘ ಸಮಾಜದ ಮೇಲೆ ಯಾವ ಪ್ರತಿಕಾರ ಮಾಡಲಿಲ್ಲ. ಸಂಘ ಎಂಥ ಉದಾರ ಹೃದಯವನ್ನು ಮನಸ್ಸಿನಲ್ಲಿ ಇಟ್ಕೊಂಡಿತ್ತು ಅಂದ್ರೆ, ಸಂಘದ ಸರ್ಸಂಘ ಚಾಲಕ ಗುರೂಜಿಯವರು ಹೇಳಿದ್ರು, ಯಾವ ಸಮಾಜವನ್ನು ನಾವು ದೇವತೆ ಅಂತ ಪೂಜೆ ಮಾಡ್ತಾ ಇದ್ದೀವೋ ಆ ಸಮಾಜ ನಮಗೆ ವಿರುದ್ಧವಾಗಿದ್ರೆ ಇನ್ನಷ್ಟು ಪ್ರೀತಿಯನ್ನ ಇಟ್ಕೊಂಡು ಅವರ ವಿಶ್ವಾಸವನ್ನು ಗಳಿಸಬೇಕು. ಯಾರು ದ್ವೇಷ ಮಾಡಿದ್ರೋ ಅವ್ರ ಬಗ್ಗೆ ನಾವೆಂದೂ ಸೊಲ್ಲೆತ್ತಲಿಲ್ಲ. ಅದರ ಬದಲಾಗಿ ಹೆಚ್ಚು ಪರಿಶ್ರಮವನ್ನು ಮಾಡ್ತಾ ಮನೆ ಮನೆಗಳಲ್ಲಿ ಸಂಘಕ್ಕೆ ಬರಲಿಕ್ಕೆ ವಿರೋಧ ಇತ್ತು. ಮಕ್ಕಳು ಶಾಖೆಗೆ ಹೋದ್ರೆ ನೋಡು ಗಾಂಧಿ ಕೊಂದವರು ಶಾಖೆಗೆ ಹೋಗ್ತಿದ್ದಾರೆ ಅಂತ ಟಿಪ್ಪಣಿ ಮಾಡುವಷ್ಟು ವಿರೋಧವನ್ನು ನಾವು ಎದುರಿಸಿದ್ವಿ. ಇಂಥ ವಿರೋಧದ ನಡುವೆನೂ ಆಗಿನ ಕಾಲದಲ್ಲಿ ಕೆಲಸ ಮಾಡಿದಂತ ಎಲ್ಲ ಕಾರ್ಯಕರ್ತರು, ನಮ್ಮ ವಿಜಾಪುರ ಜಿಲ್ಲೆಯ ಅನೇಕ ಜನ ಈ ಕಾರ್ಯದಲ್ಲಿ ವಿರೋಧವನ್ನು ಲೆಕ್ಕಿಸದೆ ಸಮಾಜವನ್ನು ದೇವರು ಅಂತ ತಿಳ್ಕೊಂಡು ಕೆಲಸ ಮಾಡ್ತಾ ಹೋದ್ರು. ಒಂದೊಂದು ಮನೆಯನ್ನು ಜೋಡಿಸಿದ್ರು, ಹೃದಯ ಹೃದಯವನ್ನ ಜೋಡಿಸಿದ್ರು, ಜನಗಳನ್ನ ಜೋಡಿಸಿದ್ರು, ಎಲ್ಲ ಸಮಾಜವನ್ನ ಜೋಡಿಸಿದ್ರು. ಜಾತಿ, ಭಾಷೆ, ಪ್ರಾಂತ, ಪಂಗಡ ಯಾವ ಭೇದವನ್ನ ಮಾಡದೆ ಎಲ್ಲವರೂ ನಮ್ಮವರಂತ ಅನ್ಕೊಂಡು ಒಂದ್ಸಲ ಅಲ್ಲ, ಎರಡ್ ಸಲ, 10 ಸಲ, 20 ಸಲ ಒಂದೊಂದು ವ್ಯಕ್ತಿಯನ್ನ ಭೇಟಿ ಮಾಡ್ತಾ ಛಲ ಬಿಡದ ತ್ರಿವಿಕ್ರಮನಂತೆ ನಿರಂತರವಾದ ಪರಿಶ್ರಮ ಮಾಡಿದ್ದರ ಪರಿಣಾಮವಾಗಿ ವಿರೋಧವೂ ತಣ್ಣಗಾಗಿ ಇವತ್ತು ಸಂಘ ಬೆಳೀತಾ ಬೆಳೀತಾ ಸ್ವೀಕಾರದ ಪರಿಸ್ಥಿತಿಗೆ ನಾವು ಬಂದು ಮುಟ್ಟಿದ್ದೀವಿ. ಒಂದಿದ್ದಂಥ ಸಂಘ ಇವತ್ತು ಅದ್ಭುತವಾಗಿ ಬೆಳೆದು ನಿಂತಿದೆ. ಇವತ್ತು ವಿಜಾಪುರ ಜಿಲ್ಲೆಯ ವಿಜಾಪುರ ನಗರದ ಸಂಚಲನ ಆಯಿತು. ಇದಕ್ಕಿಂತ ಮೊದಲು ವಿಜಾಪುರ ನಗರದ 40 ಬಸ್ತಿಗಳಲ್ಲಿ ವಿಜಯದಶಮಿ ಕಾರ್ಯಕ್ರಮವೂ ಆಯಿತು. ಈ ಕಾರ್ಯಕ್ರಮದಲ್ಲಿ ಇವತ್ತಿನ ಒಂದು ಗಣವೇಶದಲ್ಲಿ ಸಾವಿರಾರು ಜನ, 4000ಕ್ಕೂ ಹೆಚ್ಚು ಜನ, ನಾನು ಏಕ್ದಮ್ ಸ್ವಯಂ ಸೇವಕರು ಅಂತ ಹೇಳೋದು ಕಷ್ಟ, ಜನ ಸ್ವಯಂ ಸೇವಕರಂತೆ ಸ್ವಯಂ ಸೇವಕರಾಗುವ ಇಚ್ಛೆಯನ್ನು ವ್ಯಕ್ತಪಡಿಸಿ ಗಣವೇಶವನ್ನು ಧರಿಸಿಕೊಂಡು ಇದರಲ್ಲಿ ಪಾಲ್ಗೊಂಡು ಸಾವಿರಾರು ಜನ ತಾಯಂದರು, ಸಾವಿರಾರು ಜನರು ರಸ್ತೆಯುದ್ದಕ್ಕೆ ಈ ಸಂಚಲನ ನಮ್ಮದು, ಈ ಜನರು ನಮ್ಮವರು, ಇವರು ರಾಷ್ಟ್ರಭಕ್ತರು, ಅನುಶಾಸನದಿಂದ ಯುಕ್ತವಾದವರು, ಇವ್ರ ಜೊತೆಗೆ ನಾವು ಇರಬೇಕು ಅನ್ನುವಂಥ ಭಾವದಿಂದ ನಿರಂತರವಾಗಿ ರಸ್ತೆಯುದ್ದಕ್ಕೂ ಸಾರ್ವಜನಿಕ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ನಮ್ಮಲ್ಲಿರುವ ಪ್ರೇರಣೆಯ ಮಾತನಾಡಿದಂತಹ ದೀರ್ಘಕಾಲದ ಶಿಕ್ಷಕೀಯ ಅನುಭವವನ್ನು ಹೊಂದಿದ, ಸಮಾಜ ಕಾರ್ಯದಲ್ಲಿ ತನ್ನನ್ನು ತೊಡಗಿಸಿಕೊಂಡ ಹಿರಿಯರಾದ ಶ್ರೀ ವಿಠಲ್ ಪರಾಂಡೆ ಅವರೇ, ಮಾನನೀಯ ಜಿಲ್ಲಾ ಸಂಘಚಾಲಕರಾದ ಶ್ರೀ ರಾಮ್ ಸಿಂಗ್ ಹಜೇರಿ ಅವರೇ, ಆಗಮಿಸಿರುವಂತ ಎಲ್ಲ ಶ್ರದ್ಧೆಯ ತಾಯಂದಿರೇ, ಸಜ್ಜನ ಬಂಧುಗಳೇ, ಆತ್ಮೀಯ ಸ್ವಯಂ ಸೇವಕ ಸೋದರರೇ, ಸಂಘ ತನ್ನ ಶತಾಬ್ದಿ ವರ್ಷಗಳನ್ನು ಪೂರ್ಣಗೊಳಿಸಿ 101ನೇ ವರ್ಷಕ್ಕೆ ಕಾಲಿಡ್ತಾ ಇದೆ. ವ್ಯಕ್ತಿಯ ಜೀವನದಲ್ಲಿ 100 ವರ್ಷ ಬದುಕೋರು ಕೆಲವೇ ಕೆಲವರು. ಅದು ಬಹಳ ದೀರ್ಘವಾದದ್ದು. 100 ವರ್ಷ ಬದುಕಿದರೆ ಶತಾಯುಷಿ ಅಂತ ಕರೀತಾರೆ. ಆದರೆ ಒಂದು ಸಾಮಾಜಿಕ ಸಂಘಟನೆಯ ಜೀವನದಲ್ಲಿ 100 ವರ್ಷ ನಿರಂತರವಾಗಿ ಬೆಳೀತಾ ಬೆಳೀತಾ ಮುಂದಕ್ಕೆ ಹೋಗೋದು ಬಹಳ ದೊಡ್ಡದಾದಂಥ ಕಾರ್ಯ. ಆ ಕಾರ್ಯವನ್ನ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಪೂರ್ಣಗೊಳಿಸ್ತಾ ಇದೆ. ಸಂಘ ಪ್ರಾರಂಭಗೊಂಡಾಗ ಸಂಘ ಸಂಸ್ಥಾಪಕ ಡಾಕ್ಟರ್ ಹೆಡಗೇವಾರ್ ಅವರು ಶತಾಬ್ದಿಯ ಕಲ್ಪನೆಯನ್ನೇ ಇಟ್ಕೊಂಡಿರಲಿಲ್ಲ. ಉತ್ಸವವನ್ನು ಆಚರಣೆ ಮಾಡಬೇಕು, ಶತಾಬ್ದಿಯನ್ನು ಆಚರಿಸಬೇಕು, ಸಂಘದ ಹೆಸರು ಎಲ್ಲ ಕಡೆ ವ್ಯಾಪಿಸಬೇಕು ಅನ್ನುವ ಚಿಂತನೆ ಡಾಕ್ಟರ್ ಹೆಡ್ಗೆವಾರದ್ದಾಗಿರಲಿಲ್ಲ. ಭಾರತ ಇದು ಪ್ರಾಚೀನವಾದಂಥ ರಾಷ್ಟ್ರ, ಇದು ಹಿಂದೂ ರಾಷ್ಟ್ರ.
ಪೊಲೀಸ್ ಡಿಪಾರ್ಟ್ಮೆಂಟ್.
ಈ ರಾಷ್ಟ್ರದ ಸರ್ವಾಂಗೀಣ ಉನ್ನತಿಯಾಗಬೇಕು. ನಮ್ಮ ದೇಶವನ್ನ ಬ್ರಿಟಿಷರು ಆಳ್ತಾ ಇದ್ದಾರೆ. ಅವರನ್ನ ಈ ದೇಶದಿಂದ ಓಡಿಸಿದ್ರೆ ಮಾತ್ರ ಸಾಲದು. ಅವರು ಇಲ್ಲಿಗೆ ಬಂದು ತಮ್ಮ ಬೇರನ್ನ ಬೆಳೆಸ್ಕೊಳ್ಳಿಕ್ಕೆ ಕಾರಣವಾದಂತ ಎಲ್ಲ ಸಂಗತಿಗಳಿಂದ ಭಾರತ ಮುಕ್ತವಾಗಬೇಕು. ತನ್ನೆಲ್ಲ ದೋಷಗಳನ್ನ ದೂರ ಮಾಡಿಕೊಂಡು ಸಶಕ್ತವಾಗಿ ಸಂಘಟಿತವಾಗಿ ಸಮಾಜ ಎದ್ದು ನಿಲ್ಲಬೇಕು ಅನ್ನುವ ಕಲ್ಪನೆಯನ್ನು ಇಟ್ಕೊಂಡು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯವನ್ನು ಡಾಕ್ಟರ್ ಹೆಡ್ಗೆವಾರ್ ಪ್ರಾರಂಭ ಮಾಡಿದರು 1925ರಲ್ಲಿ. ಹಾಗೆ ನೋಡಿದ್ರೆ ಡಾಕ್ಟರ್ ಹೆಡ್ಗೆವಾರ್ ಸಂಘ ಸ್ಥಾಪನೆಗೆ ಮೊದಲು ಜೀವನ ಪೂರ್ಣ, ಅದಕ್ಕಿಂತ ಮೊದಲಿನ ಪೂರ್ಣ ಜೀವನ ರಾಷ್ಟ್ರ ಕಾರ್ಯಕ್ಕಾಗಿ ಸಮರ್ಪಿಸಿಕೊಂಡವರು, ಜನ್ಮಜಾತ ದೇಶಭಕ್ತರು. ಸಣ್ಣ ವಯಸ್ಸಿನಲ್ಲೇನೆ ವಿಕ್ಟೋರಿಯಾ ಮಹಾರಾಣಿಯ ಹುಟ್ಟುಹಬ್ಬವನ್ನ, ಆ 60ನೇ ವರ್ಷದ ರಾಜ್ಯಾಭಿಷೇಕವನ್ನ ಭಾರತದಲ್ಲಿ ಆಚರಣೆ ಮಾಡುವಂತ ಸಂದರ್ಭದಲ್ಲಿ ಶಾಲೆಯಲ್ಲಿ ಕೊಟ್ಟ ಮಿಠಾಯಿಯನ್ನ ಕಸದ ಬುಟ್ಟೆಗೆ ಹಾಕಿ, ಭಾರತ ಯಾವಾಗ ಸ್ವತಂತ್ರವಾದೀತು, ನಾವು ನಮ್ಮ ಕಾಲ ಮೇಲೆ ಹೇಗೆ ನಿಲ್ಲಬಹುದು, ನಮಗೆ ಪರಾಧೀನತೆಯನ್ನ ತಂದುಕೊಟ್ಟಂತ ಆ ರಾಣಿಯ 60ನೇ ವರ್ಷದ ಉತ್ಸವವನ್ನು ಆಚರಣೆ ಮಾಡೋದ್ರಲ್ಲಿ ಭಾರತಕ್ಕೆ ಹೇಗೆ ಆನಂದ, ರಾಷ್ಟ್ರಭಕ್ತಿಯ ಅಮೃತವನ್ನ ಕುಡಿದು ಬೆಳೆದ ಡಾಕ್ಟರ್ ಹೆಡ್ಗೆವಾರ್ ಅವರು ಆಗಿನ ಸ್ವಾತಂತ್ರ್ಯ ಆಂದೋಲನದ ಮುಂಚೂಣಿಯಲ್ಲಿದ್ದಂತಹ ಕಾಂಗ್ರೆಸ್ನಲ್ಲೂ ಕೆಲಸ ಮಾಡಿದರು. ಸಮಾಜದಲ್ಲಿ ಪರಾಕ್ರಮದ ಭಾವವನ್ನ ಹೃದಯದಲ್ಲಿ ಬೆಳೆಸಿಕೊಂಡು ಮುಳ್ಳನ್ನ ಮುಳ್ಳಿನಿಂದಲೇ ತೆಗಿಬೇಕು ಅಂತ ಬ್ರಿಟಿಷರ ವಿರುದ್ಧ ಶಸ್ತ್ರವನ್ನ ಹಿಡಿದು ಹೋರಾಟ ಮಾಡ್ತಾ ಇದ್ದಂತಹ ಉಗ್ರಗಾಮಿಯ ಅನುಶೀಲನ ಸಮಿತಿಯಲ್ಲೂ ಪ್ರಮುಖ ಪಾತ್ರ ವಹಿಸಿ ಕೆಲಸ ಮಾಡಿದವರು. ಅಂದ್ರೆ ತನ್ನ ವಿದ್ಯಾರ್ಥಿ ಜೀವನ ಮತ್ತು ಹೊರಗಡೆ ಬಂದ ಮೇಲೆ ಸಮಾಜ ಜೀವನ ಎಲ್ಲದರಲ್ಲೂ ರಾಷ್ಟ್ರವನ್ನ ಬಿಟ್ಟು ಇನ್ನೇನು ಚಿಂತನೆ ಮಾಡದ ಶ್ರೇಷ್ಠ ದೇಶಭಕ್ತ ಡಾಕ್ಟರ್ ಕೇಶವ ಬಲಿರಾಮ್ ಹೆಡ್ಗೆವಾರ್ ಅವರು.
ಹಾಗೆ ನೋಡಿದ್ರೆ ಅವರಿಗೆ ತಮ್ಮ ವೈದ್ಯಕೀಯ ಪದವಿಯನ್ನು ಮುಗಿಸ್ಕೊಂಡ ನಂತರ ಬರ್ಮಾದಲ್ಲಿ ಉತ್ತಮ ನೌಕರಿನೂ ಬಂದಿತ್ತು. ಆದ್ರೆ ಇವರು ಯಾವುದೇ ಉದ್ಯೋಗವನ್ನ ಮಾಡದೆ, ಸ್ವಂತಕ್ಕಾಗಿ ಚಿಂತೆ ಮಾಡದೆ, ಪರಿವಾರದ ಚಿಂತೆಯನ್ನು ಮಾಡದೆ, ಅತ್ಯಂತ ಬಡತನದಲ್ಲಿ ಹುಟ್ಟಿದ್ರು. ಬಡತನವನ್ನೇ ಮೈಗೆತ್ತಿಕೊಂಡ್ರೂ ಸಹ ದೇಶಭಕ್ತಿಯಲ್ಲಿ ಯಾವ ಬಡತನವನ್ನು ಕಾಣದ ಡಾಕ್ಟರ್ ಹೆಡ್ಗೇವಾರ್ ಅವರು ಸ್ವಾತಂತ್ರ್ಯ ಹೋರಾಟದಲ್ಲಿ ದಿನರಾತ್ರಿ ತೊಡಗಿ ಅದರಲ್ಲಿ ಯಶಸ್ಸನ್ನು ಗಳಿಸಬೇಕು ಅಂತ ಜೈಲಿಗೂ ಹೋಗಿದ್ರು. ಆದ್ರೆ ಇದೆಲ್ಲದರ ಮೂಲಕ ತಮ್ಮ ಅನುಭವವನ್ನು ಬೆಳೆಸ್ಕೊಂಡಂತ ಡಾಕ್ಟರ್ ಹೆಡ್ಗೇವಾರರಿಗೆ ಅನ್ನಿಸ್ತು, ಈ ದೇಶವನ್ನ ಕೇವಲ ಬ್ರಿಟಿಷರಿಂದ ಮುಕ್ತ ಮಾಡಿದ್ರೆ ಮಾತ್ರ ಸಾಲದು, ಅದರ ಬದಲಾಗಿ ಈ ದೇಶದಲ್ಲಿ ದೇಶಕ್ಕಾಗಿ ಬದುಕಬೇಕು ಅಂತ ಪ್ರತಿಯೊಬ್ಬರಲ್ಲಿ ಸಂಕಲ್ಪವನ್ನು ಬೆಳೆಸಬೇಕು. ಈ ದೇಶದ ಪ್ರತಿಯೊಬ್ಬ ತಾನು ಈ ದೇಶದ ಮಗು, ದೇಶಕ್ಕಾಗಿ ಕಾರ್ಯ ಮಾಡೋದು ನನ್ನ ಕರ್ತವ್ಯ, ದೇಶದಲ್ಲಿ ಇರೋರೆಲ್ಲರೂ ನನ್ನ ಅಣ್ಣ ತಮ್ಮಂದರು, ಸೋದರರು, ಅಕ್ಕ ತಂಗಿಯರು, ಸೋದರಿಯರು ಅನ್ನುವ ಭಾವ. ಒಬ್ಬ ವ್ಯಕ್ತಿ ತನ್ನ ತಾಯಿಯನ್ನ ಕಷ್ಟದಲ್ಲಿದ್ದಾಗ ಸೇವೆ ಮಾಡೋದು ತನ್ನ ಕರ್ತವ್ಯ ಅಂತ ಅನ್ಕೊಳ್ತಾನೆ. ಹಾಗೆ ಈ ದೇಶದ ಪ್ರತಿಯೊಬ್ಬ ಮಗು ತಾಯಿ ಭಾರತೀಯ ಸೇವೆಗೆ ಕರ್ತವ್ಯ ಅಂತ ಅಂದ್ಕೊಂಡು ಮುನ್ನಡಿಬೇಕು. ಈ ಭಾವವನ್ನು ಎಲ್ಲಿವರೆಗೆ ಜನರಲ್ಲಿ ಬೆಳೆಸಕ್ಕಾಗೋದಿಲ್ವೋ ಅಲ್ಲಿವರೆಗೆ ಸ್ವಾತಂತ್ರ್ಯ ಬಂದರೂ ಉಳಿಸ್ಕೊಳ್ಳೋದು ಕಷ್ಟ ಅನ್ನುವಂಥ ನಿರ್ಧಾರಕ್ಕೆ ಬಂದು ಡಾಕ್ಟರ್ ಹೆಡ್ಗೇವಾರ್ ಅವರು 1925ರಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನು ಪ್ರಾರಂಭ ಮಾಡಿದರು. ಇವತ್ತು ಬಹಳ ದೊಡ್ಡ ಸ್ವರೂಪವನ್ನು ನಾವು ದೇಶದಲ್ಲಿ ಕಾಣ್ತೀವಿ. ಸಂಘ 100 ವರ್ಷವನ್ನು ಪೂರ್ಣಗೊಳಿಸಿದೆ. ಪ್ರಾರಂಭದ ವರ್ಷದಲ್ಲಿ ಡಾಕ್ಟರ್ ಹೆಡ್ಗೇವಾರ್ ಅವರು ಚಿಕ್ಕ ಮಕ್ಕಳನ್ನ ಇಟ್ಕೊಂಡು ಅವರಿಗಾಗಿ ಪ್ರತಿನಿತ್ಯದ ವ್ಯಾಯಾಮ ಕೇಂದ್ರವನ್ನ, ಬೌದ್ಧಿಕವಾಗಿ ಅವರ ವಿಕಾಸಕ್ಕಾಗಿ ಯೋಜನೆಯನ್ನ ಮಾಡ್ತಾ ಶಾಖೆ ಅನ್ನುವ ಪುಟ್ಟ ಸ್ವರೂಪವನ್ನ ಜನರ ಕಣ್ಮುಂದೆ ಇಟ್ಕೊಂಡ್ರು, ಜನರ ಕಣ್ಮುಂದೆ ಇಟ್ಟರು. ಬಾಲಕರನ್ನು ಒಟ್ಟಿಗೆ ಸೇರಿಸ್ತಾ ಆಟ, ವ್ಯಾಯಾಮ, ದೇಶಭಕ್ತಿಯ ಗೀತೆ, ಮಹಾಪುರುಷರ ಜೀವನ ಇದೆಲ್ಲವನ್ನ ಜೊತೆಗಿದ್ದು ಕಲಿಸ್ಕೊಡ್ತಾ ಒಬ್ಬೊಬ್ಬ ವ್ಯಕ್ತಿಯ ಮನಸ್ಸಿನಲ್ಲಿ ನಾವು ರಾಷ್ಟ್ರಕ್ಕಾಗಿ ಬದುಕಬೇಕು ಅನ್ನುವಂಥ ಸಂಕಲ್ಪವನ್ನು ಬೆಳೆಸೋದ್ರಲ್ಲಿ ಡಾಕ್ಟರ್ ಹೆಡ್ಗೇವಾರ್ ಯಶಸ್ವಿಯಾದರು. ಅವರು ಬದುಕಿದ್ದು ಸಂಘ ಪ್ರಾರಂಭವಾದ ನಂತರ ಕೇವಲ 15 ವರ್ಷಗಳು. ಆದ್ರೆ ಈ 15 ವರ್ಷಗಳಲ್ಲಿ ಡಾಕ್ಟರ್ ಹೆಡ್ಗೇವಾರರಂತೆ ನಾವು ಸಹ ರಾಷ್ಟ್ರಕ್ಕಾಗಿ ಬದುಕಬೇಕು ಅನ್ನುವ ಅನೇಕ ಜನರನ್ನು ಡಾಕ್ಟರ್ ಹೆಡ್ಗೇವಾರ್ ತಯಾರು ಮಾಡಿದ್ರು. ಒಂದು ಘಟನೆಯನ್ನ ಇಲ್ಲಿ ಉಲ್ಲೇಖ ಮಾಡಿದ್ರೆ ತಪ್ಪಾಗಲಿಕ್ಕಿಲ್ಲ. ಡಾಕ್ಟರ್ ಹೆಡ್ಗೇವಾರ್ ಜನ್ಮ ಶತಾಬ್ದಿಯ ಸಂದರ್ಭದಲ್ಲಿ ಸಂಘದ ಕಾರ್ಯಕ್ಕಾಗಿ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟಂತಹ ಪ್ರಚಾರಕರ ಒಂದು ವರ್ಗ ನಾಗ್ಪುರದಲ್ಲಿ ನಡೆದಿತ್ತು. ಅದರಲ್ಲೊಬ್ಬರು ಅನೇಕ ವರ್ಷ ಪ್ರಚಾರಕರಾಗಿ ಕಾರ್ಯ ಮಾಡಿದಂತಹ ಹಿರಿಯರು, ಅವರು ಸಹ ಅದರೊಳಗೆ ಬಂದಿದ್ರು. ಅವರು ತಮ್ಮ ಜೀವನದ ಅನುಭವವನ್ನು ಹೇಳಿದ್ರು. ಡಾಕ್ಟರ್ ಹೆಡಗೇವಾರ್ ಅವರು ಒಂದು, ಆದ್ರೆ ಅವರಿಂದಾಗಿ ತಯಾರಾದಂತಹ ಮಕ್ಕಳ ವಯಸ್ಸು 15, 16, 13, 14. ತಂದೆಯನ್ನು ಕಳ್ಕೊಂಡಂತೆ ದುಃಖಿತರಾದಂತಹ ಎಲ್ಲ ಬಾಲಕರು ಒಂದು ಮನೆಯಲ್ಲಿ ಮಹಡಿ ಮೇಲೆ ಕೂತ್ಕೊಂಡು ಡಾಕ್ಟರ್ ಹೆಡಗೇವಾರ್ ಫೋಟೋ ಇಟ್ಕೊಂಡು ಅಳ್ತಾ ಇದ್ರು. ಆ ಮನೆಯ ತಾಯಿ ಹುಡುಗರು ಏನ್ ಮಾಡ್ತಾ ಇದ್ದಾರೆ, ಯಾಕೆ ಅಳ್ತಾ ಇದ್ದಾರೆ ಅಂತ ನೋಡ್ಲಿಕ್ಕೆ ತಮ್ಮ ಗೆಳತಿಯ ಜೊತೆಗೆ ಮೇಲಕ್ಕೆ ಬಂದ್ರು. ಮಹಡಿಯ ಮೇಲೆ ಮಕ್ಕಳು ಕೂತಿದ್ದಾರೆ, ಡಾಕ್ಟರ್ ಹೆಡಗೇವಾರ್ ಚಿತ್ರ ಇದೆ, ಎದುರುಗಡೆ ದೀಪ ಹಚ್ಚಿದ್ದಾರೆ, ಮಕ್ಕಳು ಅಳ್ತಾ ಇದ್ದಾರೆ. ಅಷ್ಟರಲ್ಲಿ ಒಬ್ಬ ಬಾಲಕ ಎದ್ದು ನಿಂತ್ಕೊಂಡ. ಅವನ ವಯಸ್ಸೇನು ಬಹಳ ದೊಡ್ಡದಲ್ಲ, 15-16 ವರ್ಷ. ಎದ್ದು ನಿಂತ್ಕೊಂಡು ಹೇಳ್ದ, ನಾವು ಅಳೋದ್ರಿಂದ ಡಾಕ್ಟರ್ ಹೆಡಗೇವಾರ್ ಬರೋಲ್ಲ, ಅದರ ಬದಲಾಗಿ ಡಾಕ್ಟರ್ ಹೆಡಗೇವಾರ್ ಯಾವುದಕ್ಕಾಗಿ ಬದುಕಿದ್ರು ಆ ಬದುಕು ನಮ್ಮದಾಗಬೇಕು, ಇದೇ ನಾವು ಡಾಕ್ಟರ್ ಹೆಡಗೇವಾರರಿಗೆ ಸಲ್ಲಿಸುವ ಶ್ರದ್ಧಾಂಜಲಿ ಅಂತ ಹೇಳ್ದ. ಆ ಬೈಠಕ್ನಲ್ಲಿ ಇದ್ದವರೆಲ್ಲರೂ ಸಂಘಕ್ಕಾಗಿ ತಮ್ಮ ಜೀವನವನ್ನು ಸಮರ್ಪಣೆ ಮಾಡ್ತಾ ಮುಂದಕ್ಕೆ ಬಂದರು. ಈ ರೀತಿ ಪ್ರತಿಯೊಬ್ಬರು ನಾನು ಡಾಕ್ಟರ್ ಹೆಡಗೇವಾರರಂತೆ ಆಗಬೇಕು, ನಾನು ದೇಶಕ್ಕಾಗಿ ಬದುಕಬೇಕು, ನನ್ನ ವ್ಯಕ್ತಿತ್ವವನ್ನು ಅರಳಿಸಿಕೊಳ್ಳಬೇಕು, ನನ್ನ ಎಲ್ಲ ದೋಷಗಳನ್ನು ದೂರ ಮಾಡಿಕೊಂಡು ರಾಷ್ಟ್ರ ಹಿತಕ್ಕಾಗಿ ಎಲ್ಲ ಸದ್ಗುಣಗಳನ್ನ ಸಂಘಟನೆ ಕಲಿಸಿ ಸಂಘಟನೆಯನ್ನು ಕಟ್ಟಲಿಕ್ಕೆ ಬೇಕಾದಂತಹ ಕುಶಲತೆಯನ್ನ ಕಲ್ತ್ಕೊಳ್ಬೇಕು ಅಂತ ಪ್ರಯತ್ನದಲ್ಲಿ ತೊಡಗಿದರು. ಒಂದಿದ್ದಂತ ಶಾಖೆ ಎರಡಾಯ್ತು, ನಾಲ್ಕಾಯ್ತು, ಹತ್ತಾಯ್ತು. ಕೇವಲ ನಾಗ್ಪುರದಲ್ಲಿದ್ದಂತಹ ಕಾರ್ಯ ಸಂಪೂರ್ಣ ಮಹಾರಾಷ್ಟ್ರದಲ್ಲಿ ಬೆಳೀತು, ದೇಶ ತುಂಬ ಬೆಳೀತು. ಇವತ್ತಿನ ಪಾಕಿಸ್ತಾನದ ಭಾಗದಲ್ಲೂ ಸಂಘದ ಕಾರ್ಯ 45-46 ಹೊತ್ತಿಗೆ ವಿಸ್ತಾರಗೊಳ್ಳಿತು. ಹೀಗೆ ಸಂಘದ ಕಾರ್ಯ ಎಲ್ಲ ಕಡೆ ಪ್ರಾರಂಭವಾಯಿತು, ನಮ್ಮ ವಿಜಾಪುರಕ್ಕೂ ಬಂತು. ಹೀಗೆ ದೇಶದ ಮೂಲೆ ಮೂಲೆಗಳಲ್ಲಿ ಸಂಘ ಕಾರ್ಯ ವಿಸ್ತಾರವಾಗ್ತಾ ಹೋಯಿತು. ಒಬ್ಬರಾಗಿದ್ದಂಥ ಡಾಕ್ಟರ್ ಹೆಡಗೇವಾರ ತನ್ನಂತೆ ಬದುಕುವ ಸಾವಿರಾರು ಕಾರ್ಯಕರ್ತರನ್ನ ತಯಾರು ಮಾಡ್ತಾ ತಮ್ಮ ಜೀವನದಿಂದ ನಿರ್ಗಮಿಸಿದರು. ಅದಾದ ಮೇಲೆ ಅವರ ವ್ರತವನ್ನು ಸ್ವೀಕರಿಸಿದಂತ ಪರಮಪೂಜ್ಯ ಗುರುಜಿ ಗೋಳವಲ್ಕರ್ ಅವರು ಇದೇ ಕಾರ್ಯಕ್ಕಾಗಿ ದೇಶ ತುಂಬ ಚೆನ್ನಾಗಿ ಓಡಾಡಿ ಕಾರ್ಯವನ್ನು ಇನ್ನಷ್ಟು ಬೆಳೆಸಿದರು. ಹೀಗೆ ಸಂಘ ಕಾರ್ಯ ಬೆಳೀತಾ ಹೋಯಿತು. ಸಂಘದ ಕಾರ್ಯ ಬೆಳೆಯುವಾಗ ಸುಗಮವಾಗಿ, ಸುಲಲಿತವಾಗಿ, ಸುಲಭವಾಗಿ ಬೆಳೀಲಿಲ್ಲ. ಅದರ ಬದಲಾಗಿ ಇದರ ಹಿಂದ್ಗಡೆ ಬೆವರಿದೆ, ಇದರ ಹಿಂದ್ಗಡೆ ಬಲಿದಾನ ಇದೆ, ಇದರ ಹಿಂದ್ಗಡೆ ಪರಿಶ್ರಮ ಇದೆ, ಇದರ ಹಿಂದ್ಗಡೆ ತ್ಯಾಗ ಇದೆ. ಇದನ್ನೆಲ್ಲವನ್ನು ಅರ್ಥ ಮಾಡ್ಕೊಳ್ಬೇಕು. ಯಾವುದೇ ಒಂದು ಸಂಘಟನೆ ಬೆಳಿಬೇಕಾದ್ರೆ ಪ್ರಾರಂಭದಲ್ಲಿ ಉಪಹಾಸವನ್ನ ನೋಡ್ಬೇಕಾಗತ್ತೆ. ಇದೇನಿದು, ಇದೇನು ಮಾಡಬಹುದು? ಪ್ರಾರಂಭದಲ್ಲಿ ಡಾಕ್ಟರ್ ಹೆಡಗೇವಾರ್ ಸಂಘವನ್ನ ಪ್ರಾರಂಭ ಮಾಡಿದಾಗ ಕಬಡ್ಡಿ ಆಡಿದ 4 ಜನ ಕಬಡ್ಡಿ ಆಡಿದ್ರೆ ದೇಶ ಉದ್ಧಾರ ಆಗತ್ತೇನು ಅಂತ ಮಾತಾಡ್ತಿದ್ರು. ಡಾಕ್ಟರ್ ಹೆಡಗೇವಾರ್ಗೆ ಗವಾರೋಂಕ ಹೆಡ್ ಅಂತ ಹೇಳ್ತಿದ್ರು, ಮೂರ್ಖರ ಮುಖ್ಯಸ್ಥ ಅಂತ ಹೇಳ್ತಿದ್ರು. ಆದ್ರೆ ಡಾಕ್ಟರ್ ಹೆಡಗೇವಾರ್ ಇದು ಯಾವುದರ ಚಿಂತೆ ಮಾಡಲಿಲ್ಲ. ಜನ ನಕ್ಕಾಗ, ತಿರಸ್ಕಾರ ಮಾಡಿದಾಗ, ಉಪಹಾಸ ಮಾಡಿದಾಗ ಇದ್ಯಾವುದನ್ನು ಲೆಕ್ಕಿಸದೆ ಇವತ್ತು ಜನರಿಗೆ ತಿಳಿದಿಲ್ಲ, ನಾಳೆ ತಿಳಿದಿತ್ತು ಅನ್ನುವಂತಹ ಒಳಗಿನ ಹೃದಯದ ಆತ್ಮವಿಶ್ವಾಸ, ಪುರುಷಾರ್ಥದ ಪ್ರಯತ್ನ, ಅದರ ಮೂಲಕ ಸಂಘಟನೆಯನ್ನು ಕಟ್ತಾ ಹೋದರು. ಅದರ ಪರಿಣಾಮವಾಗಿ ಸಂಘಟನೆ ಬೆಳೀತಾ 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 ಎಲ್ಲ ಕಡೆ ಸಂಘಟನೆ ವಿಸ್ತಾರವಾದಾಗ ಕೆಲವರಿಗೆ ಅನ್ನಿಸ್ತು, ಯಾರು ಅವಕಾಶವಾದಿಗಳಾಗಿ ಈ ದೇಶವನ್ನ ಜೀವನ ತುಂಬ ನಾವೇ ಆಳಬೇಕು ಮತ್ತು ನಾವು ಹೇಗೆ ಆಳಬೇಕು ಹಾಗೆ ಆಳ್ತೀವಿ ಅಂತ ಯೋಚನೆ ಮಾಡಿದವರು. ಸಂಘಟನೆ ನಮಗೆ ತೊಂದರೆ ಕೊಡಬಹುದು, ನಾಳೆ ನಮಗಿದು ಪ್ರತಿಸ್ಪರ್ಧಿ ಆಗ್ಬಹುದು ಅಂತ ಅನ್ನಿಸಿ ಸಂಘಟನೆ ಬೆಳೀತಾ ಇದ್ದಂತ ಸಂಘಟನೆಯನ್ನ ಮಟ್ಟ ಹಾಕ್ಲಿಕ್ಕೆ ಅವಕಾಶಕ್ಕಾಗಿ ಕಾಯ್ತಾ ಇದ್ರು. ಅದಕ್ಕಾಗಿ 1948ರಲ್ಲಿ ಗಾಂಧಿ ಹತ್ಯೆಯ ಒಂದು ವಿಷಯವನ್ನು ತೆಗೆದುಕೊಂಡು ಸಂಘದ ಮೇಲೆ ನಿಷೇಧವನ್ನು ಹಾಕಲಾಯಿತು. ಸಮಾಜದಲ್ಲಿ ಒಂದು ದ್ವೇಷ ಭಾವನೆಯನ್ನು ಬಿತ್ತಲಾಯಿತು. ಸಂಘದವರು ಅಂದ್ರೆ ಗಾಂಧಿನ ಕೊಂದವರು. ಗಾಂಧಿಯ ಬಗ್ಗೆ ಸಮಾಜದಲ್ಲಿ ಶ್ರದ್ಧೆ ಇತ್ತು. ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ ಲಕ್ಷ ಲಕ್ಷಾಂತರ ಜನಗಳು ಹಿಡಿ ಉಪ್ಪನ್ನ ಹಿಡ್ಕೊಂಡು, ಖಾದಿಯನ್ನ ಹಿಡ್ಕೊಂಡು ಹೋರಾಟವನ್ನು ಮಾಡಿದ್ರು. ಅದರ ಪರಿಣಾಮವಾಗಿ ಅವರ ಬಗ್ಗೆ ಸಮಾಜದಲ್ಲೊಂದು ಶ್ರದ್ಧೆಯ ಭಾವನೆ ಇದೆ. ಆ ಶ್ರದ್ಧೆಯ ಭಾವನೆಯನ್ನ ಕೆರಳಿಸಿ ನಮ್ಮನ್ನ ಸಮಾಜ ಸ್ವೀಕಾರ ಮಾಡ್ತಾ ಇದೆ. ಪ್ರಾರಂಭದಲ್ಲಿ ಸಂಘ ಸಂಘಟನೆಯನ್ನ ಮಾಡೋದು ಮಾತ್ರ, ವ್ಯಕ್ತಿಯನ್ನ ನಿರ್ಮಾಣ ಮಾಡಬೇಕು, ವ್ಯಕ್ತಿ ಸದ್ಗುಣಗಳ ಖಣಿಯಾಗಬೇಕು, ಜನರನ್ನ ಜೋಡಿಸಿಕೊಳ್ಳುವಂತ ವ್ಯಕ್ತಿ ಆಗಬೇಕು, ಪರಿಸ್ಥಿತಿಯನ್ನ ಎದುರಿಸುವಂತ ಸಾಮರ್ಥ್ಯವನ್ನು ಗಳಿಸಿಕೊಳ್ಳಬೇಕು, ಕಾರ್ಯವನ್ನ ಕಾರ್ಯಕ್ರಮವನ್ನ ಸುಲಭವಾಗಿ ನಿರ್ವಹಿಸುವ ಕುಶಲತೆ ಅವನಲ್ಲಿ ಬೆಳೆಯಬೇಕು.
ಅನ್ನೋ ರೀತಿಯಲ್ಲಿ ಪ್ರಯತ್ನವನ್ನ ಮಾಡ್ತಾ ವ್ಯಕ್ತಿ ನಿರ್ಮಾಣಕ್ಕೆ ಸಂಘ ಪ್ರಥಮ ಪ್ರಾಶಸ್ತ್ಯವನ್ನ ಕೊಟ್ಟು, ಆದರೆ ನಿಧಾನವಾಗಿ ಸಂಘದ ಕಾರ್ಯ ಬೆಳೆದಂತೆ, ಸ್ವಯಂ ಸೇವಕರ ಸಂಖ್ಯೆ ಹೆಚ್ಚಾದಂತೆ ಸಮಾಜದ ಅವಶ್ಯಕತೆಯನ್ನು ಗುರುತಿಸಿ ಸಮಾಜದ ವಿವಿಧ ಕ್ಷೇತ್ರಗಳಲ್ಲಿ ಸಂಘದ ಸ್ವಯಂ ಸೇವಕರನ್ನ ಸಂಘ ಯೋಜನಾಬದ್ಧವಾಗಿ ಕಳಿಸಿಕೊಟ್ಟು ಅನೇಕ ಮಾರ್ಗಗಳಲ್ಲಿ ಸಂಘದ ಕಾರ್ಯಕರ್ತರು ಕೆಲಸ ಮಾಡಿದ್ರು. ಧಾರ್ಮಿಕ ಕ್ಷೇತ್ರದಲ್ಲಿ ವಿಶ್ವ ಹಿಂದೂ ಪರಿಷತ್ ಕಾರ್ಯ ಮಾಡಿತು. ವಿದ್ಯಾರ್ಥಿ ಕ್ಷೇತ್ರದಲ್ಲಿ ವಿದ್ಯಾರ್ಥಿ ಪರಿಷತ್, ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಕಾರ್ಯ ಮಾಡಲಿಕ್ಕೆ ಪ್ರಾರಂಭ ಮಾಡಿತು. ವಕೀಲರ ಕ್ಷೇತ್ರದಲ್ಲಿ ಅಧಿವಕ್ತ ಪರಿಷತ್ ಅನ್ನುವಂಥ ಸಂಘಟನೆಯ ಮೂಲಕ ಸಂಘ ಕಾರ್ಯವನ್ನ.